ನಮಸ್ಕಾರ ಗುರು, ಎಲ್ರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಏನಪ್ಪ ವಿಷಯ ಅಂತಂದರೆ, ನಮ್ಮೂರಲ್ಲಿ ಶ್ರಾವಣ ಮಾಸದಲ್ಲಿ ಈ ಥರ ಒಂದು ಭಜನಾ ಕಾರ್ಯಕ್ರಮ ಮಾಡ್ತೀವಿ. ಸೊ ಪ್ರತಿ ಶನಿವಾರ ಏನು ಈ ನಾಲ್ಕು ಶನಿವಾರ ಇರುತ್ತಲ್ಲ ಶ್ರಾವಣದಲ್ಲಿ, ಈ ನಾಲ್ಕು ಶನಿವಾರನೂ ಪ್ರತಿ ಶನಿವಾರ ಈ ಥರ ಊರಲ್ಲಿ ಭಜನೆ ಮಾಡಿಕೊಂಡು ಊರು ತುಂಬ ರೌಂಡ್ ಬರಬೇಕು. ಈ ಥರ ರೌಂಡ್ ಬರಬೇಕಾದ್ರೆ ಕೆಲವು ಮನೆಗಳಲ್ಲಿ ಕರೆದು ಪೂಜೆ ಮಾಡಿಸ್ತಾರೆ ಮತ್ತು ಪ್ರಸಾದ ಕೊಡ್ತಾರೆ. ಇದು ತಲತಲಾಂತರಗಳಿಂದ ಬಂದಿರತಕ್ಕಂಥ ವಿ ಆಚಾರ. ಇದನ್ನ ನಾವು ಕೂಡ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಬನ್ನಿ ಯಾವ ಥರ ಇರುತ್ತೆ ಅಂತ ನೋಡೋಣ.
ಏಕದಂತನೆ ಕಾಂತನೆ ಸಾಕು ಸುತ್ತಿಯಲಾಡಿಸೆನ್ಮನೋ, ಸಾಕು ಸುತ್ತಿಯಲಾಡಿಸೆನ್
ಹೇಳಕ್ಕೆಂದ ಹತ್ರಕೊಂಬ.
ಗಣಪ ಗಣಪಾಲಿಸೋ ಗಜಮುಖ ದೇವೋ ಗಣಪ ಗಣಪಾಲಿಸೋ ಏಕದಂತನೆ ಷಣ್ಮುಖಾಂತನೆ ಏಕದಂತನೆ ಷಣ್ಮುಖಾಂತನೆ ಬೇಕು ನಿಮ್ಮಯ ಚರಣ ಸ್ಮರಣೆಯು. ಬೇಕು ನಿಮ್ಮಯ ಚರಣ ಸ್ಮರಣೆಯು. ಗಣಪಾಲನೆ ಪಾಲಿಸು ಗಜಮುಖ ದೇವೋ ಗಣಪಾಲನೆ ಪಾಲಿಸು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ದೇವೋ ಗಣಪಾಲನೆ ಪಾಲಿಸು. ಏಕದಂತನೆ ಷಣ್ಮುಖಾಂತನೆ, ಏಕದಂತನೆ ಷಣ್ಮುಖಾಂತನೆ.
ಏನೋ.
ಬೇಕು ನಿಮ್ಮಯ ಚರಣ ಸ್ಮರಣೆಯು. ಗಣಪಾಲನೆ ಪಾಲಿಸು ಗಜಮುಖ ದೇವೋ ಗಣಪಾಲನೆ ಪಾಲಿಸು. ಗೋವಿಂದ
ದೇವರ ಪಾದಾರ ವೇಗತಿ ಗೋವಿಂದ,
ಗೋವಿಂದ
ಪಾದಾರ ವೇಗತಿ ಗೋವಿಂದ,
ಗೋವಿಂದ.
ದೇವ ಪಾರ್ವತಿ ಪದೇ.
ಹರ ಹರ ಮಹಾದೇವ್.
ರಾಮ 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 ನೀಲಮೇಘ ಶ್ಯಾಮ,
ರಾಮ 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 ನೀಲಮೇಘ ಶ್ಯಾಮ.
ರಾಮ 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 ನೀಲಮೇಘ
ಹೊಡಿತಾರೆ ಯಾರ ಮನೇಲಿ.
ರಾಮ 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 ನೀಲಮೇಘ ಶ್ಯಾಮ.
ನೀಲಮೇಘ ಶ್ಯಾಮ ಲೋಕದೋಳಿ ಪ್ರೇಮ.
ರಾಮ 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 ನೀಲಮೇಘ ಶ್ಯಾಮ.
ರಾಮ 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 ನೀಲಮೇಘ ಶ್ಯಾಮ.
ರಾಮ ರಾಮ
ಮೇಘ ಶ್ಯಾಮ ಲೋಕದೋಳಿ ಪ್ರೇಮ.
ರಾಮ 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 ನೀಲಮೇಘ ಶ್ಯಾಮ.
ರಾಮ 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 ನೀಲಮೇಘ ಶ್ಯಾಮ.
ರಾಮ ರಾಮ ನೀಲಮೇಘ ಶ್ಯಾಮ.
ಏ ಫೈನು.
ನಂದ ಗೋಪಿ ಕಂದ ಮಾಧುರಾಯ ಬಂದ.
ಗೋಪಿ ಕಂದ ಮಧುರಾಯ ಬಂದ.
ನಂದ ಗೋಪಿ ಕಂದ ಮಾಧುರಾಯ ಬಂದ.
ಗೋಪಿ ಕಂದ ಮಧುರಾಯ ಬಂದ.
ಮಾಧುರಾಯ ಬಂದ ಮೊದಲೇ ವಾರ ತಂದ.
ರಾಮ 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 ನೀಲಮೇಘ
ರಾಮ ರಾಮ ನೀಲಮೇಘ ಶ್ಯಾಮ.
ರಾಮ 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 ನೀಲಮೇಘ ಶ್ಯಾಮ.
ನಂದ ಗೋಪಿ ಕಂದ
ಗೋಪಿ ಕಂದ ಮಧುರಾಯ ಬಂದ.
ಮಾಧುರಾಯ ಬಂದ ಮೊದಲ ವಾರ ತಂದ.
ರಾಮ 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 ನೀಲಮೇಘ ಶ್ಯಾಮ.
ರಾಮ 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 ನೀಲಮೇಘ ಶ್ಯಾಮ.
ರಾಮ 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 ನೀಲಮೇಘ ಶ್ಯಾಮ.
ಸೇತುವೆಯ ಕಟ್ಟಿ ಸರದಿಯನು ದಾಟಿ.
ಸೇತುವೆಯ ಕಟ್ಟಿ
ಸೇತುವೆಯ ಕಟ್ಟಿ ಸರದಿಯನು ದಾಟಿ. ವಿಭೀಷಣನುಟ್ಟಿ ಪಟ್ಟವನ್ನು ಕಟ್ಟಿ.
ರಾಮ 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 ನೀಲಮೇಘ ಶ್ಯಾಮ.
ರಾಮ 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 ನೀಲಮೇಘ ಶ್ಯಾಮ.
ನಿಮ್ಮೂರ ಯಾವ ತರ ಈ ತರ ಪೂಜೆ ಮಾಡ್ತೀರಾ ಆಷಾಢದಲ್ಲಿ?
ಏ ಬುಡ್ಲಾ, ಇದ್ ಹೇಳಕ್ಕೆ ನಿನ್ ನಿನ್ ಹೆಸ್ರೇ ಬರಲ್ಲ ಅಲ್ಲಿ, ಹಂಗ್ ಕಟ್ ಮಾಡ್ತೀವಿ ನಾವು.
ರಾಮ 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 ನೀಲಮೇಘ ಶ್ಯಾಮ.
ನಾನ್ ನಾನು ನಾನು ಜೋರಾಗಿ ಹೋಗಿ, ಜೋರಾಗಿ ಹೋಗುಂದ್ಲೆ ಇವ್ರೆಲ್ಲ ಎಲ್ಲ ನೋಡ್ತಾರೆ, ಎಲ್ಲ ಕರೀತಾರೆ ಆಮೇಲೆ. ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ
ಮಲ್ಗೋದು ಮೂರು ಗಂಟೆ ಆಗ್ತದೆ, ಬೆಳಗ್ಗೆ ಆರು ಗಂಟೆಗೆ ಎದ್ದೊಳೋದು ನಾನು. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಗೋವಿಂದ ಗೋವಿಂದ ಹರರ ಮಹಾದೇವ. ಮಂಜನ ಇದ್ರೊಳಗ್ ಟ್ರೆಂಡ್.
ತಾಳ ತಂಬೂರಿ ಕೈಯಲ್ಲಿ ಹಿಡಿದು ರಾಮರ ಭಜನೆಯ ಮಾಡಬೇಕಯ್ಯ. ಯಾರು ದಾರಿದಿದ್ರೆ ಸಾಕಯ್ಯ. ತಾಳ ತಂಬೂರಿ ಕೈಯಲ್ಲಿ ಹಿಡಿದು ರಾಮರ ಭಜನೆಯ ಮಾಡ.
ಏ ಯೂಟ್ಯೂಬ್ ಗುರು, ಯೂಟ್ಯೂಬ್ದು ಇದು ಹೊಡೆದಾಕಪ್ಪ ಆಯ್ತು.
ಅದೇನು ಯೂಟ್ಯೂಬ್ ಮಾಡಕ್ ಇದೆಯಾ?
ಗೊತ್ತಾಗ್ಬಾರ್ದ ಗುರು ಹೋಯ್ತಾರೆ ಅಂತ. ಬೇಡ. ಏ ಆಕಳಿ ಒಂದ್ ಮಾಡ್ಕೊಳ್ಳಲ್ಲ ನಾನು ಒಡೆಗ್ ಬಂದಿದ್ದ. ಏ ಮಂಜ
ಮಾಡ್ಕೊಂಡ್ರೆ ತಪ್ಪಲ್ಲ, ಮುಂದಕ್ಕೆ ನಿಮ್ ಮಕ್ಳಿಗೆ ಗೊತ್ತಿರಲ್ಲ, ತೋರ್ಸಕ್ ಬರಲ್ಲ. ಬರ್ದು ಹತ್ರಕ್ಕೆ
ಹಿಂಗ್ ಮಾಡ್ಕೊಳ.
ಯೂಟ್ಯೂಬ್ ಇದ್ ಮಾಡಕ್ ಬಂದಿರಾ? ಭಜನೆ ಮಾಡಕ್ ಬಂದಿರಲ್ಲ. ಓ ಮಾತೆ ತರ ಕರುಣಾ ಸತಿಗೆ ಬೀಜ ಮಂತ್ರ.
ರಾಮ ಮಂತ್ರವ ಜಪಿಸೋ ಹೇ ಮಾನವ, ರಾಮ ಮಂತ್ರವ ಜಪಿಸೋ.
ಶ್ರೀರಮಣ ಗೋವಿಂದ, ದೇವರ ಪಾದಾರ ವೇಗತಿ ಗೋವಿಂದ, ದೇವರ ಪಾದಾರ ವೇಗತಿ ಗೋವಿಂದ,
ಗೋವಿಂದ ಗೋವಿಂದ
ಪಾರ್ವತಿ ಪತೆ.
ಹರರ ಮಹಾದೇವ.
ಜಯ ಜಯ ಮಂಗಳ ಶನಿದೇವ, ಜಯ ಶುಭ ಮಂಗಳ ಶನಿದೇವ.
ಜಯ ಜಯ ಮಂಗಳು ಶನಿದೇವ, ಜಯ ಶುಭ ಮಂಗಳು ಮಹಾದೇವ.
ತಂದೆಯು ನೀನೇ ಶನಿದೇವ,
ತಂದೆಯು ನೀನೇ ಶನಿದೇವ,
ತಾಯಿಯು ನೀನೇ
ತಾಯಿಯು ನೀನೇ ಮಹಾದೇವ.
ಜಯ ಮಂಗಳ ಶನಿದೇವ, ಜಯ ಶುಭ ಮಂಗಳ ಮಹಾದೇವ.
ಜಯ ಜಯ ಮಂಗಳು ಶನಿದೇವ, ಜಯ ಶುಭ ಮಂಗಳು ಮಹಾದೇವ.
ಕರ್ಪೂರದಾರತಿ ಶನಿದೇವ,
ಕರ್ಪೂರದಾರತಿ ಶನಿದೇವ,
ಬೆಳಗುವೆ
ಒಪ್ಪಿಸಿ ಬೆಳಗುವೆ ಮಹಾದೇವ.
ಜಯ ಜಯ ಮಂಗಳ ಶನಿದೇವ, ಜಯ ಶುಭ ಮಂಗಳ ಮಹಾದೇವ.
ಜಯ ಜಯ ಮಂಗಳು ಶನಿದೇವ, ಜಯ ಶುಭ ಮಂಗಳು ಮಹಾದೇವ.
ರಮಣ ಗೋವಿಂದ, ಶಿವ ಪರವೇ ಗೋವಿಂದ,
ಗೋವಿಂದ ಗೋವಿಂದ
ವರದ ಗೋವಿಂದ, ನಮಃ ಪಾರ್ವತಿ ಪತೆ.
ಗೋವಿಂದ, ಹರ ಹರ ಮಹಾದೇವ್.
ಏಯ್, ಇವ್ನು ರೆಡಿ ಮಾಡಿ ಅಲ್ಲಿ ರೆಡಿ ಆಗಿ ಇದು ಮಾಡ್ಕೊಂಡು ಕೂತಾನ ಅಲ್ಲಿ. ಪಡ ಪಡ ಒಂದು ಏಳೆಂಟು ಬಿಫೋರ್ ಮಾಡಿ ಹೇಳ್ತೀನಿ. ಅದು ಮಾಡಿ ಹೇಳ್ತೀನಿ ಪಟಪಟ್ನೆ.
ಯಾರು?
ಹಂಗಿಲ್ಲ ಕಂಬಿಡ್ಲ.
ಏಯ್, ಪಟ ಆಯ್ ಮಾಡಿ ಕೊಡು.
ಯಾಕ ತಿನ್ನಲ್ಲ ಚರ್ಪ? ನಿಮ್ಮ ಬೈತದ.
ಗೋವಿಂದಂ ನಾರಾಯಣ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ನಾರಾಯಣ. ಗೋವಿಂದಂ ನಾರಾಯಣ ಹರಿ ಗೋಪಾಲಂ ನಾರಾಯಣ. ಒಂದ್ ಲಾಸ್ಟಿಗೆ ಒಂದ್ ಫೋಟೋ ಫಸ್ಟ್ ನಡ್ಕೆ ಬರಂಗ ಹಾಕೊಂಡ. ಗೋವಿಂದಂ ಭಜ ನಾರಾಯಣ ಹರಿ ಗೋಪಾಲಂ ನಾರಾಯಣ. ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ನಾರಾಯಣ.
ಸಿಂಧಿವಾರ ನಾಯ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಶ್ರೀರಾಮ ರಾಮ ರಘುರಾಮ ರಾಮ ಜಯ ರಾಮ ರಾಮ ಶ್ರೀರಾಮ. ಶ್ರೀರಾಮ ರಘುರಾಮ ನಿನ್ನ ನಾಮ.
ಕೊಳಲೂದುವಾಗ ದನಿ ಕೇಳುವಾಗ ನಲಿದಾಡುವಾಗ ಬಲು ಬೇಗ.
ಶ್ರೀರಾಮ ರಾಮ ರಘು ರಾಮ ರಾಮ ಜಯ ರಾಮ ರಾಮ ಶ್ರೀರಾಮ. ಗೋವಿಂದ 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 ಹರ ಹರ ಮಹಾದೇವ್.
ಚೆಲ್ಲಿದರು ಮಲ್ಲಿಗೆಯ
ರಾಮ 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 ಭಕ್ತರ ಸಂಘವು ನಿಜ ನಿತ್ಯ ಪ್ರೇಮ. ರಾಮ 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 ನಿನ್ನ ನೆನೆದ ಹೃದಯ ನಿತ್ಯ ಪ್ರೇಮ. ಯಮ್ಮ ಯಾರೆಂದು ತಿಳಿಯಬೇಡಿರೇ, ಇವನೇ ಶ್ರೀರಾಮನೆಂದು ತಿಳಿದು ನೋಡಿರೆ. ಗೋವಿಂದ ಗೋವಿಂದ ಅದೇ. ಫೈನಲ್ ಬರೋ ಸ್ವಲ್ಪ ಎಲ್ಲ ಖಾಲಿ ಆಯ್ತಾರೆ ಅಂತಾರೆ, ಎಷ್ಟೋ ಜನ ಜಾಸ್ತಿ ಆಯ್ತು.
ಇದು ಶ್ರಾವಣ ಮಾಸದ ಮೊದಲನೇ ವಾರದ ಕಥೆಯಾಗಿತ್ತು. ಇದೇ ಥರ ತಲತಲಾಂತರಗಳಿಂದ ಮಾಡ್ಕೊಂಬಂದಿರ್ತಕ್ಕಂಥ ಈ ಥರ ಒಂದು ಆಚರಣೆಗಳನ್ನ ಯಾವುದೇ ಕಾರಣಕ್ಕೂ ನಾಶ ಮಾಡಬೇಡಿ, ಬೆಳೆಸ್ಕೊಂಡೋಗಿ, ಸಾಧ್ಯವಾದಷ್ಟು ಉಳಿಸಿ ಬೆಳೆಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much guys.